ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಪಾಟೀಲ್ ಅಂತ ಹೇಳಿ. ಇವತ್ತು ನಾನು ತಗೋಬೇಕಂತಿರುವ ಕ್ಲಾಸ್ ಯಾವುದು ಅಂತ ಹೇಳಿದ್ರೆ ಸಹಕಾರ ಸಂಘದ ಕಾಯ್ದೆ ಅಂಶಗಳು ಅಂತ ಹೇಳಿ ಕರೆಯಲ್ಪಡ್ತೀನಿ. ಸೊ ಇವತ್ತು ಏನು ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಕಾಯ್ದೆಯನ್ನು ಏನು ಮಾಡಿದರು ಅಂದರೆ 1912ರ ಕಾಯ್ದೆಯಿಂದ ಕೇಂದ್ರದಿಂದ ರಾಜ್ಯ ಪ್ರಾಂತ್ಯಗಳಿಗೆ ಏನು ಮಾಡಿದರು, ವರ್ಗಾವಣೆಯನ್ನು ಮಾಡಿದಂಥದ್ದು. ಸೊ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಅಂತ ಹೇಳಿದರೆ ನಮ್ಮ ಸಹಕಾರಿ ಸಂಘಗಳು ಏನಾಗಿದ್ದಾವೆ ಅಂದರೆ ಸ್ವಯಂ ಪ್ರೇರಿತವಾದಂಥ ರಚನೆ ಆದಂಥ ಸಹಕಾರಿ ಸಂಘಗಳು. ಹಾಗೆ ಏನು ಅಂದರೆ ಸ್ವಾಯತ್ತ ಕಾರ್ಯನಿರ್ವಹಣೆಯನ್ನು ಹೊಂದ್ತಾ ಇದ್ದಾವೆ, ಪ್ರಜಾಪ್ರಭುತ್ವ ನಿಯಂತ್ರಣದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ, ಹಾಗೆ ವೃತ್ತಿಪರ ವ್ಯವಸ್ಥಾಪನೆಯನ್ನು ಸಹಿತ ಹೊಂದಲ್ಪಟ್ಟಿದ್ದಾವೆ. ಈ ಒಂದು ಸಹಕಾರಿ ಸಂಘಗಳ ಕಾಯ್ದೆ ಏನು ಅಂತ ಹೇಳಿದ್ರೆ 132 ಸೆಕ್ಷನ್ಗಳನ್ನು ಹಾಗೂ 56 ನಿಯಮಗಳನ್ನು ಸಹಿತ ಹೊಂದಲ್ಪಟ್ಟಿದೆ. ಪ್ರತಿಯೊಂದು ಸಹಕಾರಿ ಸಂಘಗಳು ಏನು ಅಂತ ಹೇಳಿದ್ರೆ ಕಾಯ್ದೆ, ನಿಯಮ ಹಾಗೂ ಉಪವಿಧಿಗಳಿಗೆ ಒಳಪಟ್ಟು ಅಧಿಕಾರವನ್ನು ಮಾಡಬೇಕಾಗುತ್ತೆ. ಇಲ್ಲಿ ನಮ್ಮ ಸಹಕಾರ ಸಂಘದ ಕಾಯ್ದೆಯಲ್ಲಿ ಏನು ಅಂದರೆ ಅಂತಿಮ ಅಧಿಕಾರ, ನಮ್ಮ ಸಹಕಾರ ಸಂಘಗಳ ಕಾಯ್ದೆ ಕಲಂ ನಂಬರ್ 26ರ ಪ್ರಕಾರ ಅಂತಿಮ ಅಧಿಕಾರ ಏನು ಅಂತ ಹೇಳಿದ್ರೆ ಇಲ್ಲಿ ಆಡಳಿತ ಇವರಿಗೆ ಜನರಲ್ ಬಾಡಿ ಮೀಟಿಂಗ್ಗೆ ಇರುತ್ತೆ ಅಂತ ಹೇಳ್ತೀವಿ. ಅಂದರೆ ಆ ಸಂಘದ ಸದಸ್ಯರಿಗೆ ಇರಲ್ಪಡುತ್ತೆ ಅಂತ ಹೇಳ್ತೀವಿ. ಇನ್ನು ನಮ್ಮಲ್ಲಿ ಹೇಳ್ತಾರೆ ಏನು ಅಂದರೆ IPC section 127ರ ಪ್ರಕಾರ ಏನು ಹೇಳ್ತಾರೆ ಅಂದರೆ ಸಹಕಾರ ಸಂಘದ ಪದಾಧಿಕಾರಿಗಳು, ನಿರ್ದೇಶಕರು, ನೌಕರರು ಅಂತಂದರೆ ಇಲ್ಲಿ ಸಾರ್ವಜನಿಕ ಸೇವಕರು ಅಂತ ಹೇಳ್ತಾರೆ. ಅಂದರೆ ನಮ್ಮ ಸಹಕಾರ ಸಂಘಗಳ ಮೂಲ ರಚನೆನೇ ಏನು ಅಂತ ಹೇಳಿದರೆ ಸೇವೆಯನ್ನು ಕೊಡೋದಾಗಿರುತ್ತೆ, ಸೇವೆಯ ಹೊರತು ಮತ್ತೊಂದು ಇರೋದಿಲ್ಲ. ಹಾಗಾಗಿ ಸೇವೆಯನ್ನು ಇಲ್ಲಿ ಮುಖ್ಯವಾದಂಥ ಉದ್ದೇಶ ಆಗಿ ಇಟ್ಕೊಂಡಿರ್ತಾರೆ. ಇಂಥ ಸಹಕಾರಿ ಸಂಘಗಳಲ್ಲಿ ಏನು ಅಂತ ಹೇಳಿದರೆ ನಮ್ಮಲ್ಲಿ ಸಭೆಗಳು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ಸಭೆಗಳು ಯಾವ್ಯಾವು ಅಂತ ಹೇಳಿದರೆ 5 ರೀತಿಯಾದಂಥ ಸಭೆಗಳನ್ನು ನಾವು ನೋಡಲ್ಪಡ್ತೀವಿ. ಮೊದಲನೇದಾಗಿ ಪ್ರಥಮ ಒಂದು ಸರ್ವ ಸದಸ್ಯರ ಸಭೆ ಅಂತ ಹೇಳ್ತೀವಿ. ನಿಯಮ 14 AH ಅಲ್ಲಿ ಹೇಳಲ್ಪಡ್ತಾರೆ, AHನಿಂದ ಮತ್ತು AJವರೆಗೂ ಹೇಳಲ್ಪಡ್ತಾರೆ. ಹಾಗೆ ಪ್ರತಿನಿಧಿಗಳ ಸಭೆ ಅಂತ ಹೇಳ್ತಾರೆ, ಕಲಂ ನಂಬರ್ 26 ನಿಯಮ 12 ಹಾಗೂ ABCಯಲ್ಲಿ ಹೇಳಲ್ಪಡ್ತಾರೆ. ಹಾಗೆ ವಾರ್ಷಿಕ ಸರ್ವ ಸದಸ್ಯರ ಸಭೆ ಅಂತ ಹೇಳ್ತೀವಿ, ಕಲಂ ನಂಬರ್ 27 ನಿಯಮ 14 AJಯಲ್ಲಿ ಹೇಳಲ್ಪಡ್ತಾರೆ. ಹಾಗೂ ವಿಶೇಷ ಮಹಾಸಭೆ ಅಂತ ಹೇಳ್ತೀವಿ, ಕಲಂ ನಂಬರ್ 28 ಹಾಗೂ ನಿಯಮ 14 AJಯಲ್ಲಿ ಹೇಳ್ತಾರೆ. ಹಾಗೆ ಅಂತಿಮ ಮಹಾಸಭೆ ಅಂತ ಹೇಳ್ತಾರೆ, ಕಲಂ ನಂಬರ್ 72ರಿಂದ 75ರವರೆಗೆ ನಿಯಮ ಏನು ಅಂದರೆ 33 L ಅಲ್ಲಿ ಹೇಳಲ್ಪಡ್ತಾರೆ. ಏನು ಪ್ರಥಮ ಸರ್ವ ಸದಸ್ಯರ ಸಭೆ ಅಂತ ಹೇಳಬೇಕಾದ್ರೆ ನಿಯಮ 14 AH ಅಲ್ಲಿ ಹೇಳ್ತಾರೆ. ಸಂಘವು ಪ್ರಾರಂಭವಾದಾಗ ಅಂದರೆ ಸಂಘದ ಇತಿಹಾಸದಲ್ಲೇ ಒಂದು ಬಾರಿ ಕರೆಯುವಂಥ ಸಭೆ ಅಂತ ಹೇಳಿ ಹೇಳಲ್ಪಡ್ತೀವಿ. ಅಂದರೆ ಸಂಘವು ನೋಂದಣಿಯಾದ 30 ದಿನಗಳ ಒಳಗಾಗಿ ಈ ಸಭೆಯನ್ನು ಕರೆಯಲಾಗ್ತದೆ. ಸಂಘವು ಏನು ಅಂತ ಹೇಳಿದ್ರೆ ಸ್ಥಾಪನೆ ಆಗುವ ಪೂರ್ವದಲ್ಲಿ ಏನು ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳಿರ್ಬೋದು, ಅವುಗಳನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಮತ್ತು ಅನುಮೋದನೆಯನ್ನು ನೀಡ್ತಕ್ಕಂಥದ್ದು. ಮತ್ತು ಸದಸ್ಯರ ಷೇರು ಬಂಡವಾಳ ಎಷ್ಟು ಮತ್ತು ಯಾವ ಉದ್ದೇಶವನ್ನು ಹೊಂದಿದೆ, ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ಚರ್ಚೆಗಳನ್ನು ಮಾಡ್ತಕ್ಕಂಥದ್ದು. ನಿಯಮ 14 AJ ಪ್ರಕಾರ ಏನು ಅಂದರೆ ಸಂಘವು ನೋಂದಣಿಯಾದ ನಂತರ ಏನು ಅಂದರೆ ಪ್ರಥಮವಾದಂಥ ಒಂದು ಎಲೆಕ್ಷನನ್ನು ಮಾಡಬೇಕಾಗುತ್ತೆ, ಆಡಳಿತ ಚುನಾವಣೆಯನ್ನು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ಇಲ್ಲಿ ಚರ್ಚೆಯನ್ನು ಮಾಡಲಾಗ್ತಾ ಇದೆ. ಸೊ ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಯಾವುದು ಅಂತ ಹೇಳಿದರೆ ಪ್ರತಿನಿಧಿಗಳ ಸಭೆ ಅಂತ ಹೇಳ್ತೀವಿ. ಇದು ಕೆಲವೊಂದು ಸಂದರ್ಭಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ ಕೆಲವು ಸಂಘಗಳಿಗೆ ಪ್ರಾತಿನಿಧಿಕ ಸಾಮಾನ್ಯ ಸಭೆಯನ್ನು ಕರೆಯಲಾಗುತ್ತೆ. ಅಂದರೆ ಸದಸ್ಯರಿಂದ ಪ್ರತಿನಿಧಿಗಳು, ಪ್ರತಿನಿಧಿಗಳಿಂದ ಆಡಳಿತ ಮಂಡಳಿ, ಅದರಿಂದ ಆಡಳಿತ ಮಂಡಳಿಯಿಂದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅಂತ ಹೇಳ್ತೀವಿ. ಒಂದು ಸಹಕಾರಿ ಸಂಘ ಏನು ಅಂತ ಹೇಳಿದರೆ ಕಾರ್ಯವ್ಯಾಪ್ತಿ ಹೆಚ್ಚು ಇದ್ದಾಗ ಅಥವಾ ಸಂಘದ ಸದಸ್ಯರ ಸಂಖ್ಯೆ 5,000 ಹೆಚ್ಚಾಗಿದ್ದಲ್ಲಿ, ಅಂದರೆ ಹೆಚ್ಚಾಗಿದ್ದಲ್ಲಿ ಅಂಥವುಗಳಲ್ಲಿ ಚಿಕ್ಕ ಸಭೆಯನ್ನು ರಚಿಸಲು ಅವಕಾಶವನ್ನು ಮಾಡಿ ಕಲ್ಪಿಸಿಕೊಡಲಾಗುತ್ತೆ. ಸೊ ಈ ಒಂದು ಸಾಮಾನ್ಯ ಸಭೆಯಲ್ಲಿ ಏನಂದರೆ ಅದರ ಉಪವಿಧಿಗಳನ್ನು ರಚಿಸಿ ನಿಬಂಧಕರ ಒಂದು ಅನುಮೋದನೆಯನ್ನು ಪಡಿಬೇಕಾಗುತ್ತೆ. ಸೊ ಇದು ಪ್ರಾತಿನಿಧಿಕ ಸಭೆ ಅಂತ ಹೇಳ್ತಾರೆ. ಈ ಸಭೆಗೆ ಏನು ಅಂತ ಹೇಳಿದ್ರೆ ಎರಡು ರೀತಿಯಾಗಿ ಎಲೆಕ್ಷನನ್ನು ಮಾಡಲ್ಪಡ್ತಾರೆ. ಈ ಸಭೆಗೆ ಏನು ಅಂದರೆ ಹಾಜರಾಗುವ ಪ್ರತಿನಿಧಿಗಳ ಆಯ್ಕೆ ಒಂದು ಚುನಾವಣೆ ನಡೆಯುತ್ತೆ. ಎರಡನೇದಾಗಿ ಮಂಡಳಿ ನಿರ್ದೇಶಕರನ್ನು ಚುನಾಯಿಸುವುದಕ್ಕೆ ಚುನಾವಣೆಯನ್ನು ನಡೆಯಲಾಗುತ್ತೆ ಅಂತ ಹೇಳ್ತಾರೆ. ಇನ್ನು ವಾರ್ಷಿಕ ಸರ್ವ ಸದಸ್ಯರ ಸಭೆ ಅಂತ ಹೇಳ್ತೀವಿ. ಸೊ ಕಲಂ ನಂಬರ್ 27 ನಿಯಮ 14 AJಯಲ್ಲಿ ಹೇಳ್ತಾರೆ. ಏನಂದರೆ ವರ್ಷಕ್ಕೊಮ್ಮೆ, ಅಂದರೆ ಎಲ್ಲ ಸದಸ್ಯರು ವರ್ಷಕ್ಕೊಮ್ಮೆ ಸೇರುವಂಥ ಸಭೆಯಾಗಿರುವುದರಿಂದ ಇದನ್ನು ವಾರ್ಷಿಕ ಸರ್ವ ಸದಸ್ಯರ ಸಭೆ ಅಂತ ಹೇಳಿ ಕರೆಯಲ್ಪಡ್ತಾರೆ. ಈ ಸಭೆಯನ್ನು ಅಂದರೆ ಪ್ರತಿ ವರ್ಷ ಸೆಪ್ಟೆಂಬರ್ 25ರ ತಾರೀಕಿನ ಒಳಗಾಗಿ ಈ ಸಭೆಯನ್ನು ಏನು ಮಾಡಬೇಕಾಗುತ್ತೆ, ಕರಿಬೇಕಾಗುತ್ತೆ. ಕಡ್ಡಾಯವಾಗಿ ಕರೀಲೇಬೇಕಾದಂಥ ಸಭೆಯಾಗಿದೆ. ಒಂದು ವೇಳೆ ಕರೆಯಲು ತಪ್ಪಿದರೆ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳಿಗೆ ಅನರ್ಹತೆಗೆ ಒಳಪಡ್ತಾರೆ ಅಂತ ಇಲ್ಲಿ ಹೇಳಲ್ಪಡ್ತೀವಿ. ಸೊ ಇದಾದಮೇಲೆ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ಏನು ಅಂತ ಹೇಳಿದ್ರೆ 24ರಿಂದ 27ರವರೆಗೆ ಅಧಿಕಾರಗಳು ದತ್ತವಾಗಿರ್ತವೆ. ಸೊ ಈ ವಾರ್ಷಿಕ ಸಭೆಯನ್ನು ಹೇಗೆ ಕರಿಬೇಕು ಅಂತ ಹೇಳಿದ್ರೆ ಆಡಳಿತ ಮಂಡಳಿಯವರು ಪೂರ್ವಭಾವಿಯಾಗಿ ಸಭೆಯನ್ನು ಕರಿಬೇಕಾಗುತ್ತೆ. ಇದನ್ನು ಕರೆದು ಏನು ಮಾಡಬೇಕಾಗುತ್ತೆ, 15 ದಿನಗಳ ಒಂದು ಮೊದಲು ಏನು ಮಾಡಬೇಕಾಗುತ್ತೆ, ಆಡಳಿತ ಮಂಡಳಿಯವರು ಪೂರ್ವಭಾವಿ ಸಭೆಯನ್ನು ಕರೆದು ಅಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಸಭೆ ಕರೆಯುವ ದಿನಾಂಕನ ಅಂದರೆ ಕನಿಷ್ಠ 25 ದಿನಗಳ ಮುಂಚಿತವಾಗಿ ಕರಿಬೇಕಾಗುತ್ತೆ. ಸಭೆ ಕರೆಯುವ ದಿನಾಂಕ, ಸ್ಥಳ, ಸಮಯವನ್ನು ನಿಗದಿ ಮಾಡಬೇಕಾಗುತ್ತೆ. ಚರ್ಚಿಸ್ತಕ್ಕಂಥ ವಿಷಯಗಳನ್ನು ನಿಗದಿ ಮಾಡಬೇಕಾಗುತ್ತೆ. ಉಪವಿಧಿಗಳ ತಿದ್ದುಪಡಿ ಮಾಡಬೇಕಾದ್ರೆ ಈಗಿರುವಂಥ ಉಪವಿಧಿಗಳು, ನಂತರ ತಿದ್ದುಪಡಿ ಮಾಡಬೇಕಾದ ಉಪವಿಧಿಗಳನ್ನು ನೋಡಬೇಕಾಗುತ್ತೆ. ಅಲ್ಲಿ ಇವೆಲ್ಲವುಗಳನ್ನು ನಾವು ಏನು ಮಾಡಬೇಕಾಗುತ್ತೆ, ಚರ್ಚೆ ಮತ್ತು ಹಿಂದಿನ ಹಣಕಾಸಿನ ತಖ್ತೆಗಳು ಏನಾದರೂ ಇದ್ದರೆ ಅವುಗಳನ್ನು ಲೆಕ್ಕ ಪರಿಶೋಧನಾ ವರದಿಯನ್ನು ಇಟ್ಕೊಂಡು ಅನುಪಾಲನಾ ವರದಿಯನ್ನು ಏನು ಆಡಳಿತ ಮಂಡಳಿಯವರು ತಯಾರು ಮಾಡ್ತಾರೆ ಆ ಒಂದು ಡಾಕ್ಯುಮೆಂಟ್ಸನ್ನು ಇಟ್ಕೊಂಡಿರಬೇಕಾಗುತ್ತೆ. ನಂತರ ನೋಟಿಸ್ನಲ್ಲಿ ಏನೇನು ವಿಷಯಗಳು ಇರಬೇಕು ಅಂತ ಹೇಳಿದ್ರೆ ನೋಟಿಸ್ನಲ್ಲಿ ಸ್ಥಳ, ದಿನಾಂಕ, ಸಮಯವನ್ನು ನಿಗದಿ ಮಾಡಿರಬೇಕು. ಅಜೆಂಡಾಗಳನ್ನು ಸ್ಪಷ್ಟವಾಗಿ ನಮೂದಿಸಬೇಕು. ಜೊತೆಗೆ ಏನು ಅಂತ ಹೇಳಿದ್ರೆ ಸಂಕ್ಷಿಪ್ತವಾದಂಥ ಟಿಪ್ಪಣಿಗಳನ್ನು ಸಹಿತ ನೋಟಿಸಿನ ಜೊತೆಗೆ ಕೊಡಬೇಕಾಗುತ್ತೆ.
ಮತ್ತು ಹಿಂದಿನ ವರ್ಷದ ಲೆಕ್ಕ ಪರಿಶೋಧನಾ ವರದಿಯನ್ನು ಕೊಡಬೇಕಾಗುತ್ತೆ, ಆಸ್ತಿ ಜವಾಬ್ದಾರಿಗಳ ತಖ್ತೆಯನ್ನು ಕೊಡಬೇಕಾಗುತ್ತೆ, ಲಾಭ ನಷ್ಟಗಳ ತಖ್ತೆಯನ್ನು ಕೊಡಬೇಕಾಗುತ್ತೆ, ಆಡಳಿತ ಮಂಡಳಿ ತೆಗೆದುಕೊಂಡಂಥ ಕ್ರಮಗಳು ಯಾವುವು ಅನ್ನೋದ್ರ ಬಗ್ಗೆ ಕೊಡಬೇಕಾಗುತ್ತೆ. ಇನ್ನು ಬೈಲಾ ತಿದ್ದುಪಡಿ ಪ್ರಸ್ತಾವವಿದ್ದಲ್ಲಿ ಅದನ್ನೇನು ಮಾಡಬೇಕಾಗುತ್ತೆ, ತಿದ್ದುಪಡಿ ವಿವರವನ್ನು ಸಹಿತ ಇರಬೇಕು ಅಂತ ಹೇಳ್ತಾರೆ. ಈ ನೋಟಿಸನ್ನು ಕಳಿಸ್ಬೇಕು. ಯಾವ ರೀತಿ ಕಳಿಸ್ಬೇಕು ಅಂದರೆ ಸಾಮಾನ್ಯ ಅಂಚೆ, ಇಮೇಲು ಮತ್ತು ಕೊರಿಯರು, ಸ್ವೀಕೃತಿ ಇದ್ದರೆ ಅಥವಾ ಪತ್ರಿಕಾ ಒಂದು ಪ್ರಕಟಣೆ ಮೂಲಕ ಅಥವಾ ಸ್ಥಳೀಯವಾಗಿ ರವಾನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬಹುದು ಅಂತ ಹೇಳ್ತಾರೆ. ಇನ್ನು ಸಭೆಯ ಉದ್ದೇಶಗಳು ಅಂತ ಹೇಳಿದಾಗ ವಾರ್ಷಿಕ ವರದಿಯ ಪರಿಶೀಲನೆ ಆಗಿರ್ಬೋದು, ಮತ್ತು ಇತ್ತೀಚಿನ ಲೆಕ್ಕ ಪರಿಶೋಧನಾ ವರದಿ ಇರ್ಬೋದು, ಮಂಡಳಿ ತೆಗೆದುಕೊಂಡಂಥ ಪರಿಶೀಲನೆ ಆಗಿರ್ಬೋದು, ನಿವ್ವಳ ಲಾಭಗಳ ಹಂಚಿಕೆ ಆಗಿರ್ಬೋದು, ಹಾಗೂ ಸಂಘದಲ್ಲಿ ಏನಾದರೂ ಕೊರತೆ ಇದ್ದರೆ ಅದರ ಪರಿಶೀಲನೆ ಆಗಿರ್ಬೋದು, ಮುಂದಿನ ವರ್ಷದ ಆಡಳಿತ ಮಂಡಳಿಯ ಒಂದು ಕಾರ್ಯಕ್ರಮಗಳ ಅನುಮೋದನೆ ಇರ್ಬೋದು, ವಾರ್ಷಿಕ ಬಜೆಟನ್ನು ಆಗಿರ್ಬೋದು, ಕಾಯ್ದಿಟ್ಟ ನಿಧಿ, ಇತರ ನಿಧಿಗಳ ಒಂದು ಸೃಷ್ಟಿ ಆಗಿರ್ಬೋದು, ಲೆಕ್ಕಪತ್ರಗಳು ಏನಾದರೂ ಇದ್ದರೆ ಅವುಗಳ ಪರಿಶೀಲನೆ, ಪುನರ್ ಪರಿಶೀಲನೆ ಇದ್ದರೆ ಅವುಗಳನ್ನು ಮಾಡ್ತಕ್ಕಂಥದ್ದು, ಲೆಕ್ಕ ಪತ್ರಗಳಲ್ಲಿ ಏನಾದರೂ ದೋಷಗಳಿದ್ದರೆ ಅಥವಾ ನೌಕರ ಹೊಂದಿದಂಥ ನೌಕರ ಪಟ್ಟಿಯ ಪರಿಶೀಲನೆ ಆಗಿರ್ಬೋದು, ಉಪವಿಧಿಗಳ ತಿದ್ದುಪಡಿ ಇದ್ದರೆ ಅವುಗಳಾಗಿರ್ಬೋದು, ಮಂಡಳಿ ಸದಸ್ಯರು ಮತ್ತು ಪದಾಧಿಕಾರಿಗಳಿಗೆ ಮತ್ತು ನೌಕರಿಗೆ ನೀತಿ ಸಮಿತಿಯ ರಚನೆ ಆಗಿರಬಹುದು, ಮತ್ತು ಸದಸ್ಯರ ಪ್ರವೇಶ ಮತ್ತು ತೆಗೆದುಹಾಕುವಿಕೆ ಬಗ್ಗೆ ಇದ್ದರೆ ಆ ವಿಷಯಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಮತ್ತು ನಿರ್ದೇಶಕರು ಸಂಘದ ಸದಸ್ಯರಿಂದ ಮತ್ತು ನಿರ್ದೇಶಕರಿಂದ ಸಂಘದ ಸೇವೆಯ ಬಳಕೆಯ ಬಗ್ಗೆ ಏನಿರ್ಬೋದು ಪರಿಶೀಲನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ನಿರ್ದೇಶಕರು ಮತ್ತು ಸಂಬಂಧಕರಿಗೆ ನೀಡಲಾದಂಥ ಸಾಲಗಳು ಮತ್ತು ಅವುಗಳ ಒಂದು ಮುಂಗಡಗಳು ಸುಸ್ತಿ ಏನಾದರೂ ಇದ್ದರೆ ಅವುಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದನ್ನು ಇಲ್ಲಿ ಮಾಡ್ತಾರೆ. ಸುಮಾರು ಲೆಕ್ಕ ಪರಿಶೋಧಕರನ್ನ ನೇಮಕಾತಿ ಆಗಿರ್ಬೋದು, ಆಸ್ತಿ ಇವುಗಳ ಬಗ್ಗೆ ಆಗಿರ್ಬೋದು, ಅಧ್ಯಕ್ಷ ಮತ್ತು ಇದಲ್ಲದೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ವಿಷಯಗಳು ಬಂದರೆ ಅವುಗಳನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ತಾರೆ. ಕೋರಮ್ ಅಂತ ಹೇಳಿದ್ರೆ ಸಾಮಾನ್ಯ ಸಭೆಯ ಒಂದು ಮತದಾನದ ಹಕ್ಕುಳ್ಳ ಸದಸ್ಯರು ಒಟ್ಟ ಸದಸ್ಯರ 10% ಅಥವಾ 1000 ಇದರಲ್ಲಿ ಯಾವುದು ಕಡಿಮೆ ಇಲ್ಲದಷ್ಟು ಅಂತಾರೆ ಅಷ್ಟು ಜನ ಇರಬೇಕಾಗುತ್ತೆ. ಕೋರಮ್ ಅಂತ ಹೇಳಬೇಕಾದ್ರೆ ಯಾವುದೋ ಒಂದು ಸಭೆಗೆ ನಿರ್ದಿಷ್ಟವಾದ ಸಂಖ್ಯೆಯ ಸದಸ್ಯರು ಇರಬೇಕಾಗುತ್ತೆ. ಇದನ್ನೇ ನಾವು ಏನಂತ ಹೇಳ್ತೀವಿ ಅಂದರೆ ಕೋರಮ್ ಅಂತ ಹೇಳಿ ಕರೆಯಲ್ಪಡ್ತೀವಿ. ಸೊ ನಮ್ಮಲ್ಲಿ 1 ಗಂಟೆ ಕಾಯಬೇಕಾಗುತ್ತೆ. ಒಂದು ವೇಳೆ ಅಂದರೆ ಸಭೆ ಕರೆದ ಸೇರಲಿಲ್ಲ ಅಂದರೆ 1 ಗಂಟೆ ಕಾಯಬೇಕು. 1 ಗಂಟೆನೂ ಬರಲಿಲ್ಲ ಅಂತ ಹೇಳಿದಾಗ ಮುಂದಿನ ದಿನಕ್ಕೆ ಮುಂದೂಡತಕ್ಕದ್ದು ಅಂತ ಹೇಳ್ತಾರೆ. ಸೊ ಇಲ್ಲಿ ಏನು ಮಾಡಬೇಕಾಗುತ್ತೆ, ನಿರ್ಣಯಗಳನ್ನು ಹಾಜರಿರುವ ಸದಸ್ಯರ ಸರಳ ಬಹುಮತದ ಮೂಲಕ ಏನು ಮಾಡಬೇಕಾಗುತ್ತೆ, ಪರ ವಿರುದ್ಧ ಏನು ಮಾಡಬೇಕಾಗುತ್ತೆ, ನಿರ್ಣಯಗಳನ್ನು ತೆಗೆದುಕೊಳ್ತಕ್ಕದ್ದನ್ನು ಮಾಡಬೇಕಾಗುತ್ತೆ. ಒಂದು ವೇಳೆ ಸಮಮತ ಬಂದಾಗ ಆ ಸಭೆಯ ಸಭಾಧ್ಯಕ್ಷರು ನಿರ್ಣಾಯಕ ಮತವನ್ನು ಚಲಾವಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ನಿರ್ಣಯಗಳನ್ನು ರೆಕಾರ್ಡ್ ಮಾಡ್ತಕ್ಕಂಥದ್ದು, ನಡವಳಿಕೆ ಪುಸ್ತಕವನ್ನು ಏನು ಮಾಡಬೇಕಾಗುತ್ತೆ, ನಿರ್ಣಯಗಳನ್ನು ಅಂದರೆ ಯಾವ್ಯಾವ ರೀತಿಯಾಗಿ ಒನ್ ಬೈ ಒಂದು ವಿಷಯಗಳು ಚರ್ಚೆ ಆಗಿರ್ತವೆ ಅದೇ ರೀತಿಯಾಗಿ ಏನು ಮಾಡಬೇಕಾಗುತ್ತೆ, ವಿಷಯಗಳನ್ನು ನಡವಳಿಕೆ ಪುಸ್ತಕದಲ್ಲಿ ಬರಿಬೇಕಾಗುತ್ತೆ. ಹಾಜರಿದ್ದ ಸದಸ್ಯರು, ಆಮೇಲೆ ಸಭೆ ನಡೆದ ದಿನಾಂಕ, ಸದಸ್ಯರ ಅಧಿಕಾರಿಗಳ ಸಹಿ, ಸಭಾಪತಿಯ ಸಹಿ ಮತ್ತು ನಡವಳಿಕೆಗನ ಚರ್ಚೆಗನುಸಾರವಾಗಿಯೇ ಏನು ಮಾಡಬೇಕಾಗುತ್ತೆ, ಅನುಕ್ರಮ ಸಂಖ್ಯೆಯಲ್ಲಿ ಪುಸ್ತಕದಲ್ಲಿ ದಾಖಲಾತಿಯನ್ನು ಮಾಡಬೇಕಾಗುತ್ತೆ.
ಯಾವುದೇ ಸಮ್ಮತಿಯನ್ನು ವ್ಯಕ್ತಪಡಿಸಿದೆ, ಯಾವುದೇ ವ್ಯಕ್ತಿ ಅಸಮ್ಮತಿಯನ್ನು ವ್ಯಕ್ತಪಡಿಸಿದಾಗ ಅದನ್ನು ಸಹಿತ ನಡವಳಿಕೆ ಪುಸ್ತಕದಲ್ಲಿ ಏನು ಮಾಡಬೇಕಾಗುತ್ತೆ, ದಾಖಲನ್ನು ಮಾಡಬೇಕಾಗುತ್ತೆ. CEO ಇತ್ತು ಅಂದರೆ ಸಭಾಧ್ಯಕ್ಷರವರು ಏನು ಮಾಡಬೇಕಾಗುತ್ತೆ, ಸಹಿಯನ್ನು ಮಾಡಬೇಕಂದ್ರೆ ದೃಢೀಕರಣ ಪತ್ರ ಅಂತ ಹೇಳ್ತಾರೆ. ಆ ಸಭೆಯ ನಡವಳಿಕೆ ಪತ್ರಿಕೆ ಅವರು ಏನು ಮಾಡಬೇಕಾಗುತ್ತೆ, ಆ ಪತ್ರಕ್ಕೆ ಯಾರು ಅಂತ ಹೇಳಿದ್ರೆ ಸಭಾಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಹಿ ಮಾಡಬೇಕಾಗುತ್ತೆ. ನಡವಳಿಕೆ ಪುಸ್ತಕವನ್ನು CEO ಏನು ಮಾಡಬೇಕಾಗುತ್ತೆ, ತನ್ನ ಸುಪರ್ತಿಯಲ್ಲಿ ಇಟ್ಕೊಂಡಿರಬೇಕು, ಅದು ಕಚೇರಿಯಲ್ಲೇ ಇಟ್ಕೊಂಡಿರಬೇಕು ಅಂತ ಹೇಳ್ತಾರೆ. ಮತ್ತು ಕೆಲಸದ ವೇಳೆಯಲ್ಲಿ ಏನು ಅಂತ ಹೇಳಿದ್ರೆ ಎಲ್ಲ ಸದಸ್ಯರು ಆ ಒಂದು ಪರಿಶೀಲನೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಸದಸ್ಯರು ಏನು ಅಂದರೆ ನಡವಳಿಕೆಗೆ ಪ್ರತಿ ಇಚ್ಛಿಸಿದಾಗ ಒದಗಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಸೊ ವರದಿಗಳನ್ನು ಏನು ಮಾಡಬೇಕಾಗುತ್ತೆ, ಕಲಂ ನಂಬರ್ 20A 29G 6ರ ಪ್ರಕಾರ ಇಲ್ಲಿ CEO ಏನು ಮಾಡಬೇಕಾಗುತ್ತೆ, ತಪ್ಪದೆ ಆ 30 ದಿನಗಳ ಒಳಗಾಗಿ ಏನು ಮಾಡಬೇಕಾಗುತ್ತೆ, ಸಂಬಂಧಪಟ್ಟ ನಿಬಂಧಕರಿಗೆ, ಅಧಿಕಾರಸ್ಥ ನಿಬಂಧಕರಿಗೆ ಹಾಗೂ ಆರ್ಥಿಕ ಹಣಕಾಸನ್ನು ಒದಗಿಸುವಂಥ ಸಂಸ್ಥೆಗೆ ಹಾಗೂ ಏನು ಅಂತ ಹೇಳಿದರೆ ಇಲ್ಲಿ ಯಾರು ಅಂತ ಹೇಳಿದರೆ ಸಂಘದ ನೋಟಿಸ್ ಬೋರ್ಡಿಗೆ ಅದನ್ನು ನಾಮಫಲಕದಲ್ಲಿ ಪ್ರಕಟಿಸತಕ್ಕದ್ದು ಅಂತ ಹೇಳ್ತಾರೆ. ನಿಬಂಧಕರಿಗೆ ಯಾವ್ಯಾವುದು ಕೊಡಬೇಕು ಅಂತ ಹೇಳಿದರೆ ಸಂಘದ ವಾರ್ಷಿಕ ವರದಿ, ಲೆಕ್ಕ ಪರಿಶೋಧಿತ ತಕ್ತೆಗಳು, ಲಾಭ ವಿಂಗಡಣೆ, ಉಪವಿಧಿಗಳ ತಿದ್ದುಪಡಿ ಪಟ್ಟಿ, GBM ದಿನಾಂಕ ಅಂದರೆ ಜನರಲ್ ಬಾಡಿ ಮೀಟಿಂಗ್ನ ದಿನಾಂಕ, ಮಾಹಿತಿಗಳನ್ನು ಸಹಕಾರ ವರ್ಷ ಮುಕ್ತಾಯವಾಗೋದ್ರೊಳಗಾಗಿ ಏನು ಮಾಡಬೇಕಾಗುತ್ತೆ, 6 ತಿಂಗಳ ಒಳಗಾಗಿ ಅದನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಇದಾದಮೇಲೆ ವಿಶೇಷ ಮಹಾಸಭೆ ಅಂತ ಹೇಳ್ತಾರೆ. ಈ ವಿಶೇಷ ಮಹಾಸಭೆ ಅಂತ ಹೇಳಿದಾಗ ಏನು ಅಂದರೆ ಸ್ಪೆಷಲ್ ಜನರಲ್ ಬಾಡಿ ಮೀಟಿಂಗ್ ಕಲಂ ನಂಬರ್ 28ರಲ್ಲಿ ಹೇಳಲ್ಪಡ್ತಾರೆ. ಅವಶ್ಯಕತೆ ಇದ್ದಾಗ ಮಾತ್ರ ಕರಿತಕ್ಕಂಥ ಸಭೆ ಅಂತ ಹೇಳ್ತಾರೆ. ಇದನ್ನು ಎರಡು ಮಹಾಸಭೆಗಳ ಮಧ್ಯೆ ಕರಿತಕ್ಕಂಥ ಸಭೆ ಅಂತ ಹೇಳ್ತಾರೆ. ಇದನ್ನು ಯಾವಾಗ ಕರಿಬೋದು ಅಂದರೆ ಆಡಳಿತ ಮಂಡಳಿ ठರಾವ್ ಪಾಸ್ ಮಾಡಿದಾಗ ಕರಿಬಹುದು, ಅಥವಾ ನಿಬಂಧಕರೇ ಸ್ವ ಇಚ್ಛೆಯಿಂದ ಕರಿಬೋದು, ಅಥವಾ 5ನೇ ಒಂದು ಭಾಗದಷ್ಟು ಸದಸ್ಯರು ಲಿಖಿತವಾಗಿ ಅರ್ಜಿಯನ್ನು ಕೊಟ್ಟಾಗ ಕರಿಬೇಕಾಗುತ್ತೆ. ಅರ್ಜಿ ಬಂದ 1 ತಿಂಗಳ ಒಳಗಾಗಿ ಸಭೆಯನ್ನು ಕಡ್ಡಾಯವಾಗಿ ಕರಿಬೇಕು. ಇದಕ್ಕೆ 10 ದಿನಗಳ ಮುಂಚಿತವಾಗಿ ಏನು ಮಾಡಬೇಕಾಗುತ್ತೆ, ನೋಟಿಸನ್ನು ಜಾರಿ ಮಾಡಬೇಕಾಗುತ್ತೆ. ಒಂದು ವೇಳೆ ಆಡಳಿತ ಮಂಡಳಿಗಳು ಕರೆಯಲು ತಪ್ಪಿದರೆ ಅವರಿಗೆ 3,000 ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ. ಒಂದು ವೇಳೆ ಆಡಳಿತ ಮಂಡಳಿ ಕರೆಯ ತಪ್ಪಿದರೆ ನಿಬಂಧಕರೇ ಕರಿಬೋದು ಅಂತ ಹೇಳ್ತಾರೆ. ಕೋರಮ್ ಅಂತ ಹೇಳಿದರೆ 10% ಅಥವಾ 1000ದಲ್ಲಿ ಯಾವುದು ಕಡಿಮೆ ಅಷ್ಟು ಏನು ಅಂತ ಹೇಳಿದ್ರೆ ಕೋರಮನ್ನು ಇರಬೇಕು ಅಂತ ಹೇಳ್ತಾರೆ. ಇದನ್ನು ಹೊಸದಾಗಿ ಸೇರಿಸಿದ್ರು 23/3/2021 ಪ್ರಕಾರ 28 ಕಲಂ ನಂಬರಲ್ಲಿ ನಿಯಮ 14 AJ ತಿದ್ದುಪಡಿ ಮಾಡಿ ಇಲ್ಲಿ ಸಹಿತ ಏನು ಮಾಡಬೇಕಾಗುತ್ತೆ, 1 ಗಂಟೆ ಕಾಯಬೇಕು, ಆಮೇಲೆ 7 ದಿನಕ್ಕೆ ಮುಂದೆ ಇಡ್ಬೋದು ಅಂತ ಹೇಳ್ತಾರೆ. ಇದಾದಮೇಲೆ ಲಾಸ್ಟ್ ಒನ್ ಏನಂತ ಹೇಳಿದ್ರೆ ಅಂತಿಮ ಸಾಮಾನ್ಯ ಸಭೆ ಅಂತ ಹೇಳ್ತಾರೆ. ನಿಯಮ 33ರಲ್ಲಿ ಹೇಳ್ತಾರೆ. ಎಲ್ಲಲ್ಲಿ ಏನು ಅಂತ ಹೇಳಿದ್ರೆ ಕಲಂ ನಂಬರ್ 22ರಿಂದ 75ರವರೆಗೆ ನಡೀತಕ್ಕಂಥದ್ದು. ಇದನ್ನು ಸಹಿತ ಏನು ಅಂತ ಹೇಳಿದ್ರೆ ಈ ಬ್ಯಾಂಕುಗಳಾದರೆ RBIನ ಪೂರ್ವಾನುಮತಿಯನ್ನು ಪಡಿಬೇಕಾಗುತ್ತೆ. ಸಮಾಪನೆಯ ಸಭೆಯನ್ನು ಏನು ಮಾಡಬೇಕಾಗುತ್ತೆ, ಕರಿಬೇಕಾಗುತ್ತೆ. ಅಂತಿಮ ವರದಿಯನ್ನು DRಗೆ ಒಪ್ಪಿಸಬೇಕಾಗುತ್ತೆ. ಲಿಖಿತ ವರದಿಯ ಮೂಲಕ ಏನು ಮಾಡಬೇಕಾಗುತ್ತೆ. ಇನ್ನು ಸಮಾಪಕನು 3 ತಿಂಗಳಲ್ಲಿ ಮುಗಿಸ್ತಕ್ಕದ್ದು ಅಂತ ಹೇಳ್ತಾರೆ ಇದನ್ನು. ಆಮೇಲೆ ಏನು ಅಂತ ಹೇಳಿದರೆ ಇದನ್ನು ಯಾವಾಗ ಮಾಡ್ತಾರೆ ಅಂತ ಹೇಳಿದರೆ ಅಂತಿಮ ಸಭೆಯನ್ನು ಸಂಘವು ಕಾರ್ಯವನ್ನು ನಿರ್ವಹಿಸದೇ ಆಗದ ಕನಿಷ್ಠ ಸಂಖ್ಯೆಯ ಸದಸ್ಯರಿದ್ದಾಗ, ನೋಂದಣಿಯಾಗಿ 6 ತಿಂಗಳು ಕಾರ್ಯವನ್ನು ನಿರ್ವಹಿಸದೇ ಇದ್ದಾಗ, ಮತ್ತು ಕಾನೂನನ್ನು ಪಾಲಿಸದೇ ಇದ್ದಾಗ ಏನು ಮಾಡ್ತಾರೆ ಅಂದರೆ, ಅಥವಾ ಸದಸ್ಯರ ಏನು ಕಾರ್ಯವನ್ನು ನಿರ್ವಹಿಸಲ್ಲ ಅಂತ ಹೇಳಿ ಇಲ್ಲಿ ಏನು ಅಂದರೆ 70% ಭಾಗದ ಸದಸ್ಯರು ಲಿಖಿತ ಒಂದು ಅರ್ಜಿಯನ್ನು ಕೊಟ್ಟಾಗ ಸಂಘವನ್ನು ಸಮಾಪನೆ ಮಾಡ್ಬೋದು, ಅಥವಾ RBI ತನ್ನ ಇಚ್ಛೆ ಪ್ರಕಾರ ಏನು ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಇವಿಷ್ಟು ಏನು ಅಂತ ಹೇಳಿದರೆ ಸಾಧ್ಯವಾದಷ್ಟು ಕಡಿಮೆ ಅವಧಿಯಲ್ಲಿ ಮುಗಿಸತಕ್ಕಂಥ ಒಂದು ಟಾಪಿಕ್ ಅಂತ ಹೇಳ್ತೀನಿ. Thank you very much.